ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಆ ಇವತ್ತು ವೀಕ್ಲಿ ಲವ್ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ಆ ಏನು ಈ ವೀಕ್ ಅಲ್ಲಿ ನಿಮ್ಗೆ ಆ, ನಿಮ್ಮ ಪರ್ಸನ್ ಇಂದ ನಿಮ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ, ನಿಮ್ಮ ಪರ್ಸನ್ ಇಂದ ಏನ್ ಸಂದೇಶ ಸಿಗುವಂತದ್ದು, ಏನ್ ಬದಲಾವಣೆ ಈ ವೀಕ್ ಅಲ್ಲಿ ನಿಮ್ಮ ಲವ್ ರೀಡಿಂಗ್ ಇಂದ ಆಗುವಂತದ್ದು ನೋಡೋಣ. ನಿಮ್ಮ ಪರ್ಸನ್ ನೆನಪು ಮಾಡ್ಕೊಳ್ಳಿ. ಇದು ಲವ್ ರೀಡಿಂಗ್ ಆಗಿರುತ್ತೆ, ಜನರಲ್ ರೀಡಿಂಗ್ ಕೂಡ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ನೀವು ತಗೋಬಹುದು. ನಿಮ್ಮ ಪರ್ಸನ್ ನೆನ್ಪ್ ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ ಮತ್ತೆ ನಿಮ್ಮ ಲವ್, ನಿಮ್ಮ ಪ್ರೀತಿ ಬಗ್ಗೆ ಆ, ಏನ್ ಎಕ್ಸ್ಪೆಕ್ಟ್ ಅನ್ನ ಮಾಡ್ತಾ ಇದ್ದೀರಾ ನೀವು ಅಂತ ನೋಡೋಣ. ನಿಮ್ಮ ಪ್ರೀತಿ ನಿಮ್ಮ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ಈ ವೀಕ್ ಅಲ್ಲಿ ನಮ್ಮ ಪರ್ಸನ್ ನಾನು ಮೀಟ್ ಮಾಡ್ತೀನಾ, ಅವರು ನನ್ಗೆ ಏನಾದ್ರೂ ನನ್ನನ್ನ ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಆ ಈ ವೀಕ್ ಅಲ್ಲಿ ನನ್ನ ನಿಮ್ಮ ಪರ್ಸನ್ ಇಂದ ಒಂದು ಗಿಫ್ಟ್ ಅನ್ನ ಎಕ್ಸ್ಪೆಕ್ಟೇಷನ್ ನೀವು ಮಾಡ್ತಾ ಇರ್ಬೋದು. ಗಿಫ್ಟ್ ಕೂಡ ಬರುವಂತದ್ದು ಇದೆ. ಗಿಫ್ಟ್ ಅನ್ನ ತಗೊಂಡ್ ಬರ್ತಾರೆ, ರೋಸ್ ಅನ್ನ ತಗೊಂಡ್ ಬರ್ತಾರೆ ಅಂತ ಕೂಡ ಇದೆ ಇಲ್ಲಿ. ಇವಾಗ ಸದ್ಯದಲ್ಲಿ ನೀವು ಮತ್ತೆ ನಿಮ್ಮ ಪರ್ಸನ್ ತುಂಬಾ ಬೇಜಾರಲ್ಲಿ ದೂರ ಇದ್ದೀರಾ. ನಿಮ್ಮ ಪರ್ಸನ್ ಇಂದ ನಿಮ್ಗೆ ತುಂಬಾ ಆ, ಮನ್ಸಿಗೆ ನೋವಾಗಿರುವಂತದ್ದು ಇಲ್ಲಿ ಇದೆ. ಆ ಮೂರನೇ ವ್ಯಕ್ತಿ ಯಾರೋ ಬಂದಿದ್ದಾರೆ ಅನ್ನೋ ನೋವು ನಿಮ್ಮ ಮನಸ್ಸಲ್ಲಿ ಬಂದಿರುವಂತದ್ದು. ಈ ವೀಕ್ ಅಲ್ಲಾದ್ರೂ ಸರಿ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಬರ್ತಾರ ಅಂತ ಯೋಚನೆನ ಮಾಡ್ತಾ ಇರುವಂತದ್ದು, ಆ ತರ ದಾರಿಯನ್ನ ಕಾಯ್ತಾ ಇರುವಂತದ್ದು ನಿಮ್ಮ ಪರ್ಸನ್ಗೋಸ್ಕರ ನೀವು. ಇಲ್ಲಿ ತುಂಬಾ ಜನ ವೇಟ್ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ಗೆ ಅಂತಾನು ಇದೆ. ಆ ಬೇಜಾರ್ ಮಾಡ್ತಾ ಬೇಜಾರ್ ಮಾಡ್ಕೊಂಡಿದ್ದೀರಾ ಅಂತನೂ ಇಲ್ಲಿ ಇದೆ. ಮತ್ತೆ ನಿಮ್ಮ ಪರ್ಸನ್ಗೋಸ್ಕರ ನೀವು ಕಣ್ಣೀರನ್ನ ಹಾಕ್ತಾ ಇದ್ದೀರಾ ಅಂತಾನೂ ಕೂಡ ಇಲ್ಲಿ ಬಂದಿದೆ. ನಿಮ್ಮ ಪರ್ಸನ್ ಏನು ಅಂದ್ರೆ ಅವರು ತುಂಬಾ ಸ್ಟಕ್ ಎನರ್ಜಿಲಿ ಇದ್ದಾರೆ, ಯೋಚನೆನ ಮಾಡ್ತಾ ಇದ್ದಾರೆ, ವೇಟ್ ಅಲ್ಲಿ ಇಟ್ಟಿರುವಂತದ್ದು. ನಿಮ್ಮ ಪರ್ಸನ್ ವೇಟ್ ಮಾಡಿಸ್ತಾ ಇರ್ಬೋದು ನಿಮ್ನ, ನಿಮ್ ಹತ್ರ ಬರೋದಿಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಆದ್ರೆ ಬರೋ ನಿರ್ಧಾರನ ಮಾಡಿದ್ದಾರೆ. ನಿಮ್ಮ ಪರ್ಸನ್ ಬರ್ತಾರೆ, ಅವರಿಂದ ಏನೋ ಒಂದು ಸಂದೇಶನೂ ಕೂಡ ಸಿಗುತ್ತೆ. ಈಗ ಅವರು ಸ್ಟಕ್ ಎನರ್ಜಿಲಿ ಇರೋದ್ರಿಂದ ಕೆಲವು ಪರ್ಸನ್ಗಳು ಇಲ್ಲಿ ತುಂಬಾ ಸ್ಟಕ್ ಸ್ಟಕ್ ಎನರ್ಜಿಲಿ ಇದ್ದಾರೆ, ತುಂಬಾ ಸ್ಟಕ್ ಅಲ್ಲಿ ಇದ್ದಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇನೋ ಇರೋ ಪರಿಸ್ಥಿತಿಯಲ್ಲಿ ಆ ಇರುವಂತದ್ದು. ಇಲ್ಲಿ ಕೆಲವು ಆ ಕೆಲವರು ತುಂಬಾ ಸ್ಟಕ್ ಎನರ್ಜಿಲಿ ಇದ್ದಾರೆ. ಅದರಿಂದ ಹೊರಗಡೆ ಬರೋದಿಕ್ಕೆ ಅವ್ರಿಗೆ ತುಂಬಾ ಟೈಮ್ ಆಗ್ಬೋದು. ಆ ಟೈಮ್ ಆಗಿರೋ ಕಾರಣ ಆ ಇನ್ನ one week sorry one month ಒಳಗಡೆ ಬರೋ ಚಾನ್ಸಸ್ ಇದೆ. ಅವರು ಬದಲಾವಣೆ ಆಗೋದ್ರಲ್ಲಿ ಇದ್ದಾರೆ. ಇನ್ ಒನ್ ಮಂತ್ ಆದ್ಮೇಲೆ ಅವರ ಮನ್ಸಿಗೆ ಒಂದು ಬದಲಾವಣೆ ಅನ್ನೋದು ಆಗ್ತಾ ಇದೆ. ಮತ್ತೆ ಪಾಪು ಬಗ್ಗೆ ಯಾರೆಲ್ಲ ತುಂಬಾ ಆ ಬೇಜಾರಲ್ಲಿ ಇದ್ದೀರಾ, ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಆ ಯೋಚನೆ ಮಾಡ್ತಾ ಇದ್ದೀರಾ, ಕೆಲವು ದಿನಗಳಿಂದ ಪಾಪುಗೋಸ್ಕರನೇ ಆಗ್ತಾ ಇಲ್ಲ ಅಂತ ತುಂಬಾ ಕಣ್ಣೀರನ್ನ ಯಾರು ಹಾಕಿದೀರಾ, ಪಾಪು ಬರೋದ್ರಲ್ಲಿ ಇದೆ ಅಂತಾನೂ ಕೂಡ ಇಲ್ಲಿ ಇದೆ. ಪಾಪು ಬರೋ ಚಾನ್ಸಸ್ ಇದೆ. ಆಲ್ರೆಡಿ ಪಾಪು ಆ ಒಂದು ಪಾಪು ಹಿಂದೆ ಯಾರಿಗೂ ಇಲ್ಲಿ ಬೇಜಾರಾಗಿರುವಂತದ್ದು ಆಲ್ರೆಡಿ ಒಂದು ಪಾಪು ನನ್ನ ಜೀವನಕ್ಕೆ ಬಂದು ಹೋಗಿದೆ. ಆ ಮತ್ತೆ ಇನ್ನೊಂದು ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡುವಂತ ಮನ್ಸು ನಿಮ್ಗೆ ಇದೆ, ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ಬರುತ್ತಾ ಅಂತ. ಬರ್ತಾ ಇದೆಯಾ ಅಂದ್ರೆ ಬರ್ತಾ ಇದೆ, ಬರುತ್ತೆ. ನಿಮ್ಮ ಪಾಪು ನಿಮ್ಗೆ ಬರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ ನ ಯಾರು ದೂರ ಮಾಡಿದ್ದಾರೆ ನಿಮ್ಮ ಅಂತ ಮೈಂಡ್ ಅಲ್ಲಿ ಇರ್ಬೋದು. ಆದ್ರೆ ಅವರು ಆ ಯಾವುದೇ ವಿಚಾರ ಅಂದ್ರೆ ಅವರು ಅವರು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಇಲ್ಲಿ ಕೆಲವು ಪರ್ಸನ್ಗಳು. ಇನ್ನ ಕೆಲವರು ಆ ಪೇರೆಂಟ್ಸ್ಗೋಸ್ಕರನು ನಿಮ್ಮನ್ನ ಬಿಟ್ಟು ಹೋಗಿರುವಂತದ್ದು ಇಲ್ಲಿ ಇದೆ. ಈ ವೀಕ್ ಅಲ್ಲಿ ಏನಾಗತ್ತೆ ಅಂತ ಅಂದ್ರೆ ಈ ವೀಕ್ ಅಲ್ಲಿ ಆ ಒಂದು ಸಮಾಧಾನಕರ, ನಿಮ್ಗೆ ಆಲ್ರೆಡಿ ಕೆಲವು ವಿಷಯಗಳು ಗೊತ್ತಾಗಿರುವಂತದ್ದು ಇಲ್ಲಿದೆ. ನಿಮ್ಮ ಪರ್ಸನ್ ನಿಮ್ಮನ್ನ ಬಿಟ್ ನಿಮ್ಮನ್ನ ಬಿಟ್ಟಿರೋದಕ್ಕಾಗಲ್ಲ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ನಿಮ್ಮನ್ನ ನೆನ್ಪ್ ಮಾಡ್ಕೋತಾ ಇದ್ದಾರೆ ಅಂತಾನು ಗೊತ್ತಿರುವಂತದ್ದು ಇಲ್ಲಿ ಇದೆ. ನಿಮ್ ಜೊತೆ ಮಾತಾಡ್ಬೇಕು ಅಂತಾನು ಕೂಡ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಿದ್ದಾರೆ. ನಿಮ್ ಜೊತೆ ಆ ಮಾತಾಡ್ಬೇಕು, ನಿಮ್ ಜೊತೆ ಇರ್ಬೇಕು, ನಿಮ್ ಜೊತೆ ಹೊರಗಡೆ ಹೋಗ್ಬೇಕು ಅನ್ನೋದು ಅವ್ರ ಮೈಂಡ್ ಅಲ್ಲಿ ಇದೆ. ಆದ್ರೆ ಒಂದ್ ಸ್ವಲ್ಪ ನಿಧಾನವಾಗಿ ಬರ್ತಾರೆ. ಕೆಲವು ಪರ್ಸನ್ಗಳು ತುಂಬಾ ಬೇಗ ಬಂದ್ರೆ, ಇನ್ನ ಕೆಲವು ಪರ್ಸನ್ ನಿಧಾನವಾಗಿ ಬರ್ತಾರೆ. ಯಾರಿಗೋ ಇಲ್ಲಿ ಏನು ಗಿಫ್ಟ್ ಕೂಡ ಬರುವಂತದ್ದು ಇದೆ. ಯಾ ಬರ್ತಡೆಗೆ ಆ ಒಂದು ವಿಶಸ್ ಬರುವಂತದ್ದು ಇದೆ, ಒಂದು ಗಿಫ್ಟ್ ಕೂಡ ಬರುವಂತದ್ದು ಇದೆ ಇಲ್ಲಿ. ಮತ್ತೆ ಆ ಹೊಸ ಪ್ರೀತಿನೂ ಕೂಡ ಈ ವೀಕಲ್ಲಿ ಬರ್ತಾ ಇದೆ. ಹೊಸ ಪ್ರೀತಿ ಬರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಹೊಸ ಪ್ರೀತಿನೂ ಕೂಡ ನಿಮ್ ಜೀವನಕ್ಕೆ ಬರುವಂತದ್ದು ಈ ವೀಕಲ್ಲಿ ಆಗುವಂತದ್ದು ಇದೆ. ನಿಮ್ಮನ್ನ ಆ ಯಾರು ತುಂಬಾನೇ ಇಷ್ಟಪಟ್ಟಿದ್ದಾರೆ. ಕೆಲವು ಆ ಅಂದ್ರೆ ಕೆಲವು ತಿಂಗಳುಗಳಿಂದ ನಿಮ್ನ ನಿಮ್ಗೆ ಪ್ರಪೋಸ್ ಮಾಡ್ಬೇಕು ಅಂತ ವೇಟ್ ಮಾಡ್ತಾ ಇರುವಂತ ಪರ್ಸನ್ ಅವ್ರಾಗಿರ್ತಾರೆ. ಆ ನಿಮ್ ಜೊತೆನೆ ಇರುವಂತದ್ದು ನಿಮ್ಗೂ ಕೂಡ ಇಷ್ಟ ಆಗುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ನೀವು ಕೂಡ ವೇಟ್ ಮಾಡ್ತಾ ಇದ್ದೀರಾ, ಆ ಪರ್ಸನ್ ಬಂದು ನಿಮ್ಗೆ ಪ್ರಪೋಸ್ ಮಾಡ್ಲಿ ಅನ್ನೋದ್ರ ಬಗ್ಗೆ ನೀವು ಕೂಡ ವೇಟ್ ಮಾಡ್ತಾ ಇದ್ದೀರಾ ಅಂತ ಬಂದಿದೆ.
ಎರಡು ಕಡೆಯಿಂದ ಕೆಲವರು ಇಲ್ಲಿ ಎರಡು ಕಡೆಯಿಂದನೂ ಒಪ್ಪಿಗೆ ಇದೆ ಅಂತಾನೂ ಕೂಡ ಇದೆ. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ, ಬರ್ತಾರಾ ಅವರು ಅಂತ ಯಾರೆಲ್ಲ ಪರ್ಸನ್ ಕೇಳ್ತಾ ಇದ್ದೀರಾ, ಬರ್ತಾರೆ ನಿಮ್ಮ ಹತ್ರ. ನಿಮ್ಮ ಪರ್ಸನ್ ನಿಮ್ಮನ್ನ ಆ ನೋಡೋದಿಕ್ಕೆ ಬರ್ತಾ ಇದ್ದಾರೆ ಈ ವೀಕ್ ಅಲ್ಲಿ. ನೀವು ಆ ನೀವು ಪರ್ಸನ್ ನಿಮ್ಗೆ ಯಾರು ಪ್ರಪೋಸ್ ಮಾಡ್ಬೇಕು ಅಂತ ನೀವು ವೇಟ್ ಮಾಡ್ತಾ ಇದ್ರಿ, ಆ ಪರ್ಸನ್ ನಿಮ್ನ ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ, ನಿಮ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅವರು ತುಂಬಾ ದಿನಗಳಿಂದ ನಿಮ್ ಜೊತೆ ಮಾತಾಡ್ಬೇಕು, ಅವರ ಮನ್ಸಲ್ಲಿರೋದನ್ನ ಹೇಳ್ಕೋಬೇಕು ಅಂತ ವೇಟ್ ಮಾಡ್ತಾ ಇದ್ರು, ಬೇಜಾರಲ್ಲಿ ಇದ್ರು. ಅವ್ರಿಗೂ ಕೂಡ ಒಂದು ಕ್ಲಿಯಾರಿಟಿ ಸಿಕ್ಕಿರ್ಲಿಲ್ಲ ನಿಮ್ ಜೊತೆ ಮಾತಾಡ್ಬೇಕು ಅಂದ್ರೆ. ಆ ನಿಮ್ಗೂ ಕೂಡ ಡೌಟ್ ಇರ್ಬೋದು, ಅವ್ರಿಗೂ ಕೂಡ ಡೌಟ್ ಬಂದಿರ್ಬೋದು. ಆ ಇವ್ರು ನಿಮ್ಮ ಅವರ ನಿಮ್ಗೆ ಪ್ರಪೋಸ್ ಮಾಡುವಂತ ವ್ಯಕ್ತಿಗಳು ಆ ನಿಮ್ಗೂ ನಿಮ್ ಮೇಲೂ ತುಂಬಾ ಕನ್ಫ್ಯೂಷನ್ಸ್ ನ ಇಟ್ಕೊಂಡಿದ್ರು. ಇಲ್ಲಿ ಕೆಲವ್ರಿಗೆ ತುಂಬಾ ಜನ ಪ್ರಪೋಸರ್ಸ್ ಅಂದ್ರೆ ಹೊಸದಾಗಿ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆ ಪ್ರಪೋಸ್ ಗಳು ತುಂಬಾ ಬರುವಂತದ್ದು ಇದೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಆಗುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಕೆಲವರು ಥರ್ಡ್ ಪಾರ್ಟಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವರಿಂದ ನಿಮ್ಗೆ ತುಂಬಾ ಬೇಜಾರಾಗಿರುವಂತದ್ದು, ಕೆಲವ್ರಿಗೆ ಒಂದು ಫಿಫ್ಟಿ ನೈಂಟಿ ಪರ್ಸೆಂಟ್ ಬೇಜಾರಾಗಿರುವಂತದ್ದು ಇಲ್ಲಿ ಇದೆ. ಅದು ಸರಿ ಹೋಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಪೆಂಡಿಂಗ್ ಅಲ್ಲಿ ಇಟ್ಟಿದ್ದೀರಾ, ವೇಟ್ ಮಾಡ್ತಾ ಇದ್ದೀರಾ ಇಲ್ಲಿ ನಿಮ್ಮ ಪರ್ಸನ್ ಸರಿ ಹೋಗ್ತಾರಾ ಅಂತ. ಸ್ವಲ್ಪ ಟೈಮ್ ಆಗುತ್ತೆ ಅಂತ ಇದೆ ಇಲ್ಲಿ. ತುಂಬಾ ಟೈಮ್ ಆಗುವಂತದ್ದು, ಒಂದು ಕೆಲವರಿಗೆ ಒಂದು ತಿಂಗಳು ಆಗ್ಬಹುದು, ಇನ್ನ ಕೆಲವ್ರಿಗೆ ಇನ್ನ ಕೆಲವ್ರಿಗೆ ಇಲ್ಲಿ ಆ ಇನ್ನ ಕೆಲವ್ರಿಗೆ ಸ್ವಲ್ಪ ತುಂಬಾನೇ ನಿಧಾನ ಆಗುವಂತದ್ದು ಇಲ್ಲಿ ಇದೆ. ಕೆಲವ್ರಿಗೆ ಬೇಗ ಆಗುವಂತದ್ದು ಇದೆ, ಕೆಲವ್ರಿಗೆ ಲೇಟ್ ಆಗುವಂತದ್ದು ಇದೆ. ಇನ್ನ ಕೆಲವ್ರಿಗೆ ಅವಮಾನ ಮಾಡ್ಬೇಕು ಅಂತಾನೂ ಕೂಡ ಹೋಗಿರುವಂತದ್ದು, ನಿಮ್ಮ ಪರ್ಸನ್ ಅವಮಾನ ಆಗ್ಲಿ ನಿಮ್ಗೆ ಅಂತಾನೂ ಕೂಡ ಇದೆ. ಕೆಲವ್ರಿಗೆ ಇಲ್ಲಿ ಗ್ರೋತ್ ಅನ್ನ ಕಾಣ್ತಾ ಇದಾರೆ ಈ ವೀಕ್ ಅಲ್ಲಿ. ತುಂಬಾ ಯಶಸ್ಸು ನಿಮ್ದಾಗಿರುತ್ತೆ. ಆ ನ್ಯೂ ಪರ್ಸನ್ ನಿಮ್ಮ ಜೀವನಕ್ಕೆ ಬರುವಂತದ್ದು ಇದೆ. ಇಲ್ಲಿ ಎಂಗೇಜ್ಮೆಂಟ್ ಕೂಡ ಆಗುವಂತ ಮಾತುಕತೆಗಳು ಆ ಈ ವೀಕ್ ಅಲ್ಲಿ ನಡೆಯುವಂತದ್ದು. ಈಗ ಬರುವ ಮುಂದೆ ಬರುವಂತ ವೀಕ್ ಗಳಲ್ಲಿ ಮಾತುಕತೆನ ಮಾಡಿ, ಆ ಸಾರಿ ಮಾತುಕತೆ ಅಲ್ಲ ಅಂದ್ರೆ ಆ ಒಂದು ಒಪ್ಪಿಗೆ ಆ ಆಗುವಂತದ್ದು ಇದೆ. ಒಂದು ನ್ಯೂಸ್ ಅನ್ನ ಕೇಳ್ತೀರಾ ನೀವು, ನ್ಯೂಸ್ ಅನ್ನ ಕೇಳ್ತೀರಾ ಇಲ್ಲಿ ನೀವು. ಕೆಲವರು ತುಂಬಾ ಬೇಜಾರಾಗಿದ್ದೀರಾ, ಡಿಪ್ರೆಷನ್ ಲೆವೆಲ್ಗೆ ಹೋಗುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜನ ಡಿಪ್ರೆಷನ್ ಲೆವೆಲ್ಗೆ ಹೋಗ್ತಾ ಇದ್ದೀರಾ, ಸ್ಟಕ್ ಎನರ್ಜಿಲಿ ಇರ್ತಾ ಇದ್ದೀರಾ. ದಯವಿಟ್ಟು ಆ ತರ ಇರ್ಬೇಡಿ, ವೆಯ್ಟ್ ಮಾಡಿ. ನೀವು ಕಾಯ್ತಾ ಇದ್ದೀರಾ ಅಲ್ವಾ, ನಿಮ್ಮ ಪರ್ಸನ್ ಒಂದ್ ಸ್ವಲ್ಪ ನಿಧಾನ ಆದ್ರೂ ಈ ವೀಕ್ ಅಲ್ಲಿ ನಿಮ್ಗೆ ಏನ್ ಸಜೆಷನ್ ಅಂತ ಅಂದ್ರೆ, ನೀವ್ ಏನ್ ವೆಯ್ಟ್ ಮಾಡ್ತಾ ಇದ್ದೀರಾ ಆ ಅವರು ಬರ್ತಾರೆ, ಬಟ್ ಕೆಲವ್ರಿಗೆ ನಿಧಾನ ಆಗುತ್ತೆ ಅಂತ ಇದೆ. ಮತ್ತೆ ಇನ್ನ ಕೆಲವ್ರಿಗೆ ಒಂದು ಹೊಸ ಆ ಹೊಸ ಅಪರ್ಚುನಿಟಿಗಳು ಸಿಗುವಂತದ್ದು, ಹೊಸ ಪ್ರೀತಿ ಬರುವಂತದ್ದು, ಹೊಸ ಲವ್ ಬರುವಂತದ್ದು ಆಗುವಂತದ್ದು, ಒಬ್ಬ ಪರ್ಸನ್ ನಿಮ್ಗೆ ಪ್ರಪೋಸ್ ಮಾಡುವಂತದ್ದು. ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ ಅವರೇ ಬಂದು ಆ ಪ್ರಪೋಸ್ ಮಾಡ್ತಾರ ಅಂತ ವೇಟ್ ಮಾಡ್ತಾ ಇರುವಂತದ್ದು, ಅವ್ರಿಗೂ ಕೂಡ ಬಂದು ಪ್ರಪೋಸ್ ಮಾಡುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರೆಲ್ಲ ಪಾಪು ಬಗ್ಗೆನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಆಗುವಂತದ್ದು ಇದೆ. ಸ್ಟಕ್ ಎನರ್ಜಿಲಿ ಇದೀರಾ, ಕೆಲವರು ಪಾಪು ಆಗಿಲ್ಲ ಅಂತ ಬೇಜಾರಲ್ಲಿ ಯಾರಿದ್ರ ಅವ್ರದ್ದು ಪಾಪು ಆಗುವಂತದ್ದು ಇದೆ. ಇಲ್ಲಿ ಯಾರೋ ಆ ಟ್ರಿಪ್ ಹೋಗುವಂತದ್ದು ಇದೆ. ಯಾರೋ ನಿಮ್ಮ ಪರ್ಸನ್ ಒಬ್ಬಂಟಿಯಾಗಿ ನಿಂತ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ತುಂಬಾ ಬೇಜಾರಾಗಿರುವಂತದ್ದು, ನಿಮ್ಗೂ ಕೂಡ ಬೇಜಾರಾಗಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ ಒಂದ್ ಸ್ವಲ್ಪ ಜನ ತುಂಬಾ ಫಾಸ್ಟ್ ಅಲ್ಲಿ ಯಾರೆಲ್ಲ ಸ್ಟಕ್ ಅಲ್ಲಿ ಇದ್ದೀರಾ, ಯಾರೆಲ್ಲ ಸ್ಟಕ್ ಅಲ್ಲಿ ಇದ್ದೀರಾ ಅವರು ತುಂಬಾ ಬೇಜಾರಲ್ಲಿ ಇರುವಂತದ್ದು ನೀವು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಬೇಜಾರಲ್ಲಿ ಇರುವಂತದ್ದು ಇಲ್ಲಿ. ಆ ಏನಂತ ಅಂದ್ರೆ ಒಂದು ನನ್ನ ಪರಿಸ್ಥಿತಿಗೆ ಏನ್ ಕಾರಣ ಅಂತ ಕೆಲವ್ರಿಗೆ ಅರ್ಥನೇ ಆಗ್ತಾ ಇಲ್ದೇನು ಕೂಡ ಇರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪರಿಸ್ಥಿತಿಗೆ ಏನ್ ಕಾರಣ, ನನ್ನ ಈ ಪರಿಸ್ಥಿತಿಗೆ ಏನ್ ಕಾರಣ ಅಂತ ನಿಮ್ಗೆ ತುಂಬಾ ಕನ್ಫ್ಯೂಷನ್ಸ್ ಆಗಿರ್ಬೋದು. ಯಾರೆಲ್ಲ ಸ್ಟಕ್ ಎನರ್ಜಿಲಿ ಇದ್ದೀರಾ ಅದರಿಂದ ಹೊರಗಡೆ ಬನ್ನಿ, ಏನ್ ಕಾರಣ ಅಂತ ನಿಮ್ಗೆ ಗೊತ್ತಾಗುತ್ತೆ. ಮೆಡಿಟೇಷನ್ ಮಾಡೋ ಮುಖಾಂತರನು ಕೂಡ ನಿಮ್ಗೆ ಆನ್ಸರ್ ಸಿಗ್ಬೋದು ಅಂತ ಬಂದಿದೆ. ಎಲ್ಲೋ ಒಂದ್ ಸ್ವಲ್ಪ ಹೊರಗಡೆನು ಕೂಡ ಹೋಗಿ ಟ್ರಿಪ್ ಕೂಡ ಮಾಡ್ಕೊಂಡ್ ಬನ್ನಿ, ನಿಮ್ಗೆ ಒಂದು ಮನಸ್ಸಿಗೆ ಸಮಾಧಾನ ಸಿಗುವಂತದ್ದು ಇದೆ, ಲವ್ ಬರುವಂತದ್ದು ಇದೆ. ಈ ವೀಕ್ ಅಲ್ಲಿ ನಿಮ್ಗೆ ಯಾರೋ ಪ್ರಪೋಸ್ ಮಾಡೋದಿಕ್ಕೂ ಕೂಡ ಬರುವಂತದ್ದು ಇಲ್ಲಿ ಇದೆ. ಅವರ ಮನಸ್ಸಲ್ಲಿ ನಿಮ್ ಮೇಲೆ ತುಂಬಾ ಆಳವಾಗಿರುವಂತ ಪ್ರೀತಿನ ಇಟ್ಕೊಂಡಿರುವಂತದ್ದು ಇಲ್ಲಿ ತುಂಬಾ ಮನ್ಸಿಗೆ ನಿಮ್ಮನ್ನ ಇಟ್ಕೊಂಡಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಹಾರ್ಟ್ ಅಲ್ಲಿ ನಿಮ್ಮ ಪರ್ಸನ್ ಇಲ್ಲಿ ವ್ಯಕ್ತಪಡಿಸ್ತಾ ಇರುವಂತದ್ದು, ನಿಮ್ಮ ಮುಂದೆ ಒಂದು ಪ್ರಪೋಸ್ ಮಾಡುವಂತದ್ದು ಈ ವೀಕ್ ಅಲ್ಲಿ ನಡೀತಾ ಇದೆ. Thank you so much, ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಆ ಈ ವೀಕ್ ಅಲ್ಲಿ ಏನಾಗುತ್ತೆ ಅಂತ ನಾನು ಹೇಳಿರೋದು ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಇದು ಒಂದು ಜನರಲ್ ರೀಡಿಂಗ್, ಪ್ಲೀಸ್ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ನೀವು ತಗೋಬಹುದು. ಮತ್ತೆ ಆ ಈ ವೀಕ್ ಅಲ್ಲಿ ಏನಾಗಿದೆ ಅನ್ನೋದನ್ನ ನಾನು ಹೇಳಿರೋದು ನಿಮ್ಗೆ ಇಷ್ಟ ಆಯ್ತು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.